Railway ಸ್ಟಾಕ್ಸ್ನಲ್ಲಿ ಹಣ ಹೂಡಿಕೆ ಮಾಡಿದ್ದವರ ಸಂಪತ್ತು ರಾಕೆಟ್ ವೇಗದಲ್ಲಿ ಸಾಗುತ್ತಿದೆ. ಸದ್ಯ ರೈಲ್ವೆ ಷೇರುಗಳ ಬೆಲೆ ಸಾರ್ವಕಾಲಿಕ ಗರಿಷ್ಠ ಮಟ್ಟ ತಲುಪಿದೆ. ಐಆರ್ಎಫ್ಸಿ ಸೇರಿದಂತೆ ಪ್ರಮುಖ ರೈಲ್ವೆ ಷೇರುಗಳಲ್ಲಿ ಭಾರಿ ಏರಿಕೆ ದಾಖಲಾಗ್ತಿದೆ. ಇದು ಲಾಭದ ಬುಕ್ಕಿಂಗ್ಗೆ ಉತ್ತಮ ಸಮಯವೇ ಅಂತ ನೋಡೋಣ ಬನ್ನಿ.
ದೇಶೀಯ ಷೇರುಪೇಟೆಯಲ್ಲಿ ಸಾರ್ವಜನಿಕ ವಲಯದ ಕಂಪನಿಗಳ ಷೇರುಗಳು ಭಾರೀ ಏರಿಕೆ ದಾಖಲಿಸುತ್ತಿದ್ದು, ಹೂಡಿಕೆದಾರರಲ್ಲಿ ಆಶಾಭಾವನೆ ಮೂಡಿಸಿವೆ. ಕಳೆದ ಒಂದು ವರ್ಷದಲ್ಲಿ ಸಾರ್ವಜನಿಕ ವಲಯದ ಸುಮಾರು ಇಪ್ಪತ್ತೈದು ಕಂಪನಿಗಳು ಹೂಡಿಕೆದಾರರಿಗೆ ಶೇಕಡ ನೂರರಷ್ಟು ಲಾಭಾಂಶ ನೀಡಿವೆ. ಕಳೆದೆರಡು ದಿನಗಳಿಂದ ಕೂಡ ಈ ವಲಯದ ಕೆಲ ಕಂಪನಿಗಳ ಷೇರುಗಳು ದಾಖಲೆ ಬರೆದಿವೆ. ಅದರಲ್ಲೂ ರೈಲ್ವೆ ಷೇರುಗಳು ಗರಿಷ್ಠ ಏರಿಕೆ ಕಂಡಿವೆ. ಒಂದು ವೇಳೆ ಈ ಬಾರಿಯ ಬಜೆಟ್ನಲ್ಲಿ ರೈಲ್ವೆ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಸಿಕ್ಕರೆ ಷೇರುದಾರರಿಗೆ ಹಬ್ಬದೂಟ ಸಿಗಲಿದೆ. ಸಾರ್ವಜನಿಕ ವಲಯದ ಕಂಪನಿಗಳ ಕಮಾಲ್. ಹೌದು, ದೇಶೀಯ ಷೇರುಪೇಟೆಯಲ್ಲಿ ರೈಲ್ವೆ ಸ್ಟಾಕ್ಗಳ ವೇಗ ಮುಂದುವರೆದಿದೆ. ಮಾರುಕಟ್ಟೆ ಏರಿಳಿತ ಕಂಡ್ರೂ RAILWAY STOCKS ಅಬ್ಬರದಿಂದಲೇ ಸಾಗ್ತಾ ಇದೆ. ಶನಿವಾರ RAILWAY STOCKS ಹೊಸ ಗರಿಷ್ಠ ಮಟ್ಟವನ್ನು ತಲುಪಿದೆ. ದೇಶೀಯ ಷೇರುಪೇಟೆಯಲ್ಲಿ ಶನಿವಾರ ರೈಲ್ವೆ ಷೇರುಗಳು ಭಾರೀ ಏರಿಕೆ ಕಂಡಿದ್ದು, ಐವತ್ತೆರಡು ವಾರಗಳ ಗರಿಷ್ಠ ಮಟ್ಟ ತಲುಪಿದೆ. ಐಆರ್ಎಫ್ಸಿ, ಐಆರ್ಸಿಟಿಸಿ ಸೇರಿದಂತೆ ಪ್ರಮುಖ ರೈಲ್ವೆ ಷೇರುಗಳ ಏರಿಕೆಯಿಂದಾಗಿ ಶನಿವಾರ ಹೂಡಿಕೆದಾರರ ಸಂಪತ್ತು ಭಾರೀ ಏರಿಕೆಗೊಂಡಿದೆ. ಭಾರೀ ಜಿಗಿತ ಕಂಡ ಐಆರ್ಎಫ್ಸಿ ಷೇರು. ಭಾರತೀಯ ರೈಲ್ವೆ ಫೈನಾನ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ಷೇರುಗಳು ಶನಿವಾರ ಸುಮಾರು ಶೇಕಡ ಹತ್ತರಷ್ಟು ಏರಿಕೆಗೊಂಡಿದ್ದು, ಮಧ್ಯಾಹ್ನದ ವೇಳೆಗೆ ಹದಿನಾರು ರೂಪಾಯಿಗೂ ಅಧಿಕ ಏರಿಕೆಗೊಂಡಿತ್ತು. ದಿನದ ವಹಿವಾಟಿನಲ್ಲಿ ಗರಿಷ್ಠ ನೂರ ಎಪ್ಪತ್ತಾರು ಪಾಯಿಂಟ್ ಎರಡು ಐದು ರೂಪಾಯಿ ಮತ್ತು ಕನಿಷ್ಠ ನೂರ ಅರವತ್ತಾರು ಪಾಯಿಂಟ್ ಸೊನ್ನೆ ಐದು ರೂಪಾಯಿಗಳಷ್ಟು ಜಿಗಿತ ಸಾಧಿಸಿದೆ. ಅಲ್ಲದೆ ಇಂದು ಐವತ್ತೆರಡು ವಾರಗಳ ಗರಿಷ್ಠ ನೂರ ಎಪ್ಪತ್ತಾರು ಪಾಯಿಂಟ್ ಎರಡು ಐದು ರೂಪಾಯಿ ಸಹ ತಲುಪಿದೆ. ಗರಿಷ್ಠ ಮಟ್ಟ ತಲುಪಿದ railway Vikas Nigam limited. Railway ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಸಂಸ್ಥೆಯಾದ ರೈಲ್ವೆ ವಿಕಾಸ್ ನಿಗಮ್ ಲಿಮಿಟೆಡ್ ಷೇರುಗಳು ಹತ್ತು ಶೇಕಡಕ್ಕೂ ಅಧಿಕ ಏರಿಕೆಗೊಳ್ಳುವ ಮೂಲಕ ಮತ್ತೊಮ್ಮೆ ಐವತ್ತೆರಡು ವಾರಗಳ ಗರಿಷ್ಠ ಮಟ್ಟ ತಲುಪಿದೆ. ದಿನದ ವಹಿವಾಟಿನ ಗರಿಷ್ಠ ಪ್ರಮಾಣ ಮುನ್ನೂರ ಇಪ್ಪತ್ತು ಪಾಯಿಂಟ್ ಮೂರು ಐದು ರೂಪಾಯಿ ಅಥವಾ ಕನಿಷ್ಠ ಐವತ್ತಾರು ಪಾಯಿಂಟ್ ಸೊನ್ನೆ ಐದು ರೂಪಾಯಿಯವರೆಗೆ ತಲುಪಿದೆ. ಭರ್ಜರಿ ಏರಿಕೆ ಕಂಡ ಐಆರ್ಸಿಟಿಸಿ ಷೇರು. ಭಾರತೀಯ ರೈಲ್ವೆ ಕ್ಯಾಟರಿಂಗ್ ಮತ್ತು ಟೂರಿಸಂ ಕಾರ್ಪ್ ಲಿಮಿಟೆಡ್ ಷೇರುಗಳು ಸಹ ಶುಕ್ರವಾರ ಭರ್ಜರಿ ಏರಿಕೆ ಕಂಡಿವೆ. ಐವತ್ತೆರಡು ವಾರಗಳ ಗರಿಷ್ಠ ಪ್ರಮಾಣ ಸಾವಿರದ ಇಪ್ಪತ್ತೊಂಬತ್ತು ಪಾಯಿಂಟ್ ಏಳು ಐದು ರೂಪಾಯಿ ಹಾಗೂ ಕನಿಷ್ಠ ಐನೂರ ಐವತ್ತೇಳು ಪಾಯಿಂಟ್ ಒಂದು ಸೊನ್ನೆ ರೂಪಾಯಿ ತಲುಪಿದೆ. ದಿನದ ವಹಿವಾಟಿನಲ್ಲಿ ಷೇರುಗಳು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಶೇಕಡ ಐದು ಪಾಯಿಂಟ್ ಎಂಟು ನಾಲ್ಕರಷ್ಟು ಸಮೀಪದಲ್ಲಿ ಹೆಚ್ಚಾಗಿದ್ದು ಸಾವಿರದ ಇಪ್ಪತ್ತಾರು ಪಾಯಿಂಟ್ ಏಳು ಸೊನ್ನೆ ರೂಪಾಯಿಗೆ ಮುಟ್ಟಿದೆ.
ರೈಲ್ವೆ ವಲಯಕ್ಕೆ ಬಜೆಟ್ನಿಂದ ಸಿಗುವ ಶಕ್ತಿ. ರೈಲ್ವೆ ಷೇರುಗಳು ಭಾರೀ ಏರಿಕೆ ದಾಖಲಿಸ್ತಾ ಇವೆ. ಒಂದು ವೇಳೆ ಈ ಬಾರಿಯ ಕೇಂದ್ರ ಬಜೆಟ್ನಲ್ಲಿ ರೈಲ್ವೆ ವಲಯಕ್ಕೆ ಹೆಚ್ಚಿನ ಅನುದಾನ ಸಿಕ್ಕರೆ ಗ್ರೀನ್ ಎನರ್ಜಿ ಹಾಗೂ ಮರುಬಳಕೆಯ ಸಂಪನ್ಮೂಲಗಳ ಉತ್ಪಾದನೆಗೆ ರೈಲ್ವೆ ಹೆಚ್ಚಿನ ಒತ್ತು ಕೊಡಲಿದೆ. ಇದರಿಂದ ರೈಲ್ವೆ ಷೇರುಗಳು ಮತ್ತಷ್ಟು ಏರಿಕೆಯಾಗಿ ಹೂಡಿಕೆದಾರರಿಗೆ ಭಾರೀ ಲಾಭಾಂಶ ತರುವ ನಿರೀಕ್ಷೆ ಇದೆ. ಕಳೆದ ಒಂದೇ ವರ್ಷದಲ್ಲಿ ರೈಲ್ವೆ ಷೇರುಗಳು ತನ್ನ ಹೂಡಿಕೆದಾರರಿಗೆ ಶೇಕಡಾ ನೂರರಷ್ಟು ಲಾಭಾಂಶ ನೀಡಿವೆ. ಹಾಗಾಗಿ ಈ ಬಾರಿಯ ಬಜೆಟ್ನಲ್ಲಿ ಹೆಚ್ಚಿನ ಅನುದಾನ ಸಿಕ್ಕರೆ ಈ ಷೇರುಗಳು ಬೂಮ್ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ಇದರಿಂದ ಸರ್ಕಾರ ಹಾಗೂ ಹೂಡಿಕೆದಾರರಿಗೆ ಇಬ್ಬರಿಗೂ ಭಾರೀ ಲಾಭವಾಗಲಿದೆ. ಈ ಎಲ್ಲ ಅಂಶಗಳನ್ನು ಗಮನಿಸಿ ಈ ಷೇರುಗಳನ್ನು ಖರೀದಿಸಿದ್ರೆ ಮುಂದಿನ ದಿನಗಳಲ್ಲಿ ಉತ್ತಮ ಲಾಭಾಂಶ ಪಡೆಯಬಹುದು. ಆದರೂ ಕೂಡ ಕೇಂದ್ರ ಬಜೆಟ್ನಲ್ಲಿ ರೈಲ್ವೆಗೆ ಎಷ್ಟು ಅನುದಾನ ಸಿಗಲಿದೆ ಅನ್ನೋದರ ಮೇಲೆ ಇದು ನಿರ್ಧಾರವಾಗುವ ಸಾಧ್ಯತೆ ಇದೆ. ಆದರೂ ಒಮ್ಮೆ ಯೋಚಿಸಿ ಪರಿಣತರಿಂದ ಸಲಹೆ ಪಡೆದುಕೊಂಡು ಹೂಡಿಕೆ ಮಾಡೋದು ಒಳಿತು.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.